Hemu's Kitchenಗೆ ಸ್ವಾಗತ. ಇವತ್ತು ತುಂಬಾ ಸುಲಭವಾಗಿ ragi ganji ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ರಾತ್ರಿ ನೆನೆಸಿ ಬೆಳಗ್ಗೆ ಮಾಡೋವಂಥದ್ದು. ನಮ್ಮ ಹಳ್ಳಿ ಕಡೆ ಹೆಚ್ಚು ಮಾಡ್ತೀವಿ ಇದನ್ನು. ರಾತ್ರಿ ಮುದ್ದೆ ಇದ್ದರೆ ಅದನ್ನು ಕೂಡ ಮಜ್ಜಿಗೆಗೆ ಬೆಳಗ್ಗೆ ಎದ್ದು ಕಲಿಸ್ಕೊಂಡು ಊಟ ಮಾಡ್ತೀವಿ. ಈ ವಿಧಾನದಲ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಈಗ ನಾನು ಫಸ್ಟ್ ಒಂದು ಪಾತ್ರೆ ತಗೊಂಡಿದ್ದೀನಿ, ಅದಕ್ಕೆ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನಾನು 3 ಗ್ಲಾಸಿನಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಇದನ್ನು ರಾತ್ರಿ ಟೈಮ್ ಮಾಡಿಟ್ಕೊತಾ ಇದ್ದೀನಿ. ರಾತ್ರಿ ಮಾಡಿ ನಾವು ಇಟ್ಟರೆ ನಾವು ಬೆಳಗ್ಗೆ ಎದ್ದು ನಾವು ಮಜ್ಜಿಗೆನ ಮಿಕ್ಸ್ ಮಾಡಿಕೊಂಡು ಕುಡಿ. ಇದರಲ್ಲಿ ಅತಿ ಹೆಚ್ಚು ಫೈಬರ್ ಕಂಟೆಂಟು ಮತ್ತು ಪ್ರೋಬಯೋಟಿಕ್ ಕಂಟೆಂಟ್ ಇರುತ್ತೆ, ಹೆಲ್ದಿ ಕೂಡ. ನೀವು ಕೂಡ ಒಮ್ಮೆ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ನಾನು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ನೀರು ಬೆಚ್ಚಗಾಗಿದ ಕೂಡಲೇ ಇಲ್ಲಿ 3 ಸ್ಪೂನಿನಷ್ಟು ನಾನು ರಾಗಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಗ್ಲಾಸಿಗೆ 1 ಸ್ಪೂನ್ ನೀರಂಗೆ 3 ಗ್ಲಾಸ್ ನೀರಿಗೆ 3 ಸ್ಪೂನಿನಷ್ಟು ರಾಗಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ನಾವು ಇದನ್ನು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕೈ ಬಿಡ್ದಾಗೆ ನಾವು ತಿರುಗಿಸ್ತಾ ಇರಬೇಕು. ನಮಗೆ ಸ್ವಲ್ಪನೂ ಕೂಡ ಗಂಟನ್ನೋದು ಬರೋದೇ ಇಲ್ಲ. ಈ ರೀತಿ ವಿಧಾನದಲ್ಲಿ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಕೊಂಡು ತಿರುಗಿಸ್ತಾ ಬನ್ನಿ. ನಮಗೆ ಯಾವಾಗ ಸ್ವಲ್ಪ ಗಟ್ಟಿ ಆಗ್ತಾ ಬಂತು ಅಂದಾಗ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯೋದಕ್ಕೆ ಬಿಡಬೇಕು. ನೋಡಿ, ಸ್ವಲ್ಪನೂ ಕೂಡ ಗಂಟು ಬರ್ತಾ ಇಲ್ಲ. ಈಗ ನೋಡಿ, ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ, ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಈಗ ನಾನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊತೀನಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಬೇಕು, ಚೆನ್ನಾಗಿ ಬೇಯಿಸ್ಕೊಬೇಕು. ಇದು ಸ್ಮೆಲ್ ಬರಬಾರ್ದು, ರಾಗಿ ಸ್ಮೆಲ್ ಬರಬಾರ್ದು. ಆ ರೀತಿ ನೀವು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಹೆಲ್ದಿ ಕೂಡ ಇದು. ನೋಡಿ, ಇವಾಗ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ ಬೆಂದಾಗಿದೆ, ಇದು ಕೂಡ ಗಟ್ಟಿಯಾಗಿದೆ. ಇದನ್ನು ನಾನು ಒಂದು ಪ್ಲೇಟ್ನ ಮುಚ್ಚಿ ನಾನು ಓವರ್ ನೈಟ್ ಬಿಡ್ತಾ ಇದ್ದೀನಿ. ರಾತ್ರಿ ಮಾಡಿದ್ರೆ ನಾವು ಬೆಳಗ್ಗೆ ಎದ್ದು ನಾವು ಮಜ್ಜಿಗೆ ಎಲ್ಲ ಮಿಕ್ಸ್ ಮಾಡಿ ಕುಡ್ಕೊಬೋದು ಆ ಥರ. ನೋಡಿ, ಇವಾಗ ಬೆಳಗ್ಗೆ ನಾನು ತೆಗಿತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿರುತ್ತೆ ಇದು. ಗಟ್ಟಿಯಾದ ಸ್ವಲ್ಪ ಗಂಟು ಕೂಡ ಇರೋದಿಲ್ಲ. ನಾವು ಮಜ್ಜಿಗೆಯನ್ನು ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನೆಕ್ಸ್ಟ್ ಇವಾಗ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದಾದ ನಂತರ ನಾನು ಮಜ್ಜಿಗೆ ತಗೊಂಡಿದ್ದೀನಿ, ಮಜ್ಜಿಗೆಯನ್ನು ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಚೊಂಬಿನಷ್ಟು ನಾನು ಮಜ್ಜಿಗೆಯನ್ನು ಸೇರಿಸ್ಕೊಂಡಿದ್ದೀನಿ. ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಇದೆಲ್ಲ ಹೊಂದ್ಕೊಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಇದನ್ನು ನಾವು. ಇದಕ್ಕಿಂತ ಈ ಬೇಸಿಗೆ ಕಾಲದಲ್ಲಿ ತಂಪು ಕೂಡ, ಇದಕ್ಕಿಂತ ಯಾವ ಊಟ ಬೇಕು ನಮಗೆ, ಜಾಸ್ತಿ ಜೀರ್ಣ ಆಗೋದಿಲ್ಲ ಬೇಸಿಗೆ ಟೈಮಲ್ಲಿ. ಈ ಥರ ಮಾಡಿಕೊಂಡು ಕುಡ್ಕೊಂಡ್ರೆ ನಮಗೆ ತುಂಬಾ ಆರೋಗ್ಯ ಕೂಡ, ತಂಪು ಕೂಡ. ಇವಾಗ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ನಾನಿಲ್ಲಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಕೂಡ ಕುಡಿಬೋದು. ಸ್ವಲ್ಪ ಶುಂಠಿ ಕೂಡ ನೀವು ಹಾಕೊಬೋದು. ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆ ಎದ್ದು ನಾವು ಹಾಲು ಮತ್ತು ಟೀ ಕುಡಿಯೋ ಬದಲು ಇದನ್ನು ಕುಡಿದ್ರೆ ನಮಗೆ ಎಷ್ಟು ಬೆನಿಫಿಟ್ ಇದೆ ಅಂದರೆ ತುಂಬಾ ಬೆನಿಫಿಟ್ ಇದೆ. ನಮ್ಮ ಹಳ್ಳಿ ಕಡೆ ಅಷ್ಟೇ ನಾವು ಹೆಚ್ಚು ಇದನ್ನು ಕುಡಿತೀವಿ. ರಾತ್ರಿ ಮುದ್ದೆ ಕೂಡ ಮಿಕ್ಕಿದ್ರೂ ಕೂಡ ನಮ್ಮ ಕಡೆ ವೇಸ್ಟ್ ಮಾಡೋದಿಲ್ಲ. ಅದನ್ನು ಮಜ್ಜಿಗೆ ಕಲಿಸ್ಕೊಂಡು ಈರುಳ್ಳಿ ಹಾಕ್ಕೊಂಡು ನೆಂಚ್ಕೊಂಡು ಊಟ ಮಾಡ್ಕೊತಾರೆ.
ಈ ರೆಸಿಪಿ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.